Hi friends, welcome back my channel. ಇವತ್ತು ದೀಪಾವಳಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದೀಪಾವಳಿಗೆ ಸ್ಪೆಷಲ್ ಅಂತ ರವೆ ಉಂಡೆ ಮತ್ತು ಒಬ್ಬಿಟ್ಟಿಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಒಬ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇವತ್ತು ಹಬ್ಬ ಇದೆಯಲ್ಲ, ಸ್ಪೆಷಲಾಗಿ ಏನಾದರೂ ಮಾಡೋಣ ಅಂತ ಹೇಳಿ ಒಬ್ಬಿಟ್ಟು, ವಡೆ ಅವನ್ನೆಲ್ಲ ರೆಡಿ ಮಾಡಿ, ಹಳ್ಳಿ ಕಡೆ ಎಲ್ಲ ಸಗಣಿ ಇಲ್ಲಿ ತಿಪ್ಪಮ್ಮ ಅಂತ ಮಾಡ್ತಾರೆ, ಅದನ್ನು ಬೆಳಗ್ಗೆನೇ ಅಷ್ಟೊತ್ತಿಗೆ ಮಾಡಬೇಕು. ನಾನು ಕೂಡ ಬೆಳಗ್ಗೆನೇ ಅಷ್ಟೊತ್ತಿಗೆ ಎಲ್ಲನೂ ಮಾಡಿಕೊಂಡು ಏನು ಸ್ಪೆಷಲಾಗಿ ಜಾಮೂನನ್ನು ಕೂಡ ಮಾಡಿದ್ದೆ. ಅದೆಲ್ಲ ಮಾಡ್ಕೊಂಡಾದಮೇಲೆ ದೇವ್ರ ಮನೆಗೆ ಹೋಗಿ ದೇವ್ರ ಮನೆಯಲ್ಲೂ ಕೂಡ ಹೂವು ಏನೇನು ಬೇಕು ದೇವರಿಗೆ ಅದನ್ನೆಲ್ಲನೂ ತೆಗೆದಿಟ್ಕೊಂಡು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಹೂವೆಲ್ಲ ಕ್ಲೀನಾಗಿ ಮಾಡಿ ಅಲಂಕಾರ ಮಾಡಿ ದೇವರಿಗೂ ಕೂಡ ಒಬ್ಬಟ್ಟು ಮತ್ತು ಏನೇನು ಮಾಡಿದ್ದೆ ಸ್ಪೆಷಲ್ ಕೂಡ ಅದನ್ನು ಕೂಡ ಎಲ್ಲನೂ ಕೂಡ ನೈವೇದ್ಯಕ್ಕೆ ಇಟ್ಟು ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿ ಎಲ್ಲ ಮುಗಿಸ್ಕೊಂಡು ತಿಂಡಿ ಎಲ್ಲ ಮಾಡಿಕೊಂಡು, ತಿಂಡಿ ಟೊಮೊಟೊ ಬಾತ್ ಮಾಡಿದ್ದೆ, ಅದನ್ನು ಕೂಡ ಮಾಡಿಕೊಂಡು ತಿನ್ಕೊಂಡು ಇನ್ನು ಸಂಜೆ ಏನೇನು ಬೇಕೋ ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ದೀಪಕ್ಕೆಲ್ಲ ಎಣ್ಣೆ ಎಲ್ಲ ಬಿಟ್ಕೊಂಡು ಮತ್ತು ತುಪ್ಪದ ದೀಪ ಅದನ್ನು ಕೂಡ ಎಲ್ಲನೂ ಕೂಡ ಒಂದೊಂದನ್ನೇ ತಗೊಂಡು ಎಲ್ಲ ದೀಪಗಳಿಗೂ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಯಾಕಂದರೆ ದೀಪಾವಳಿ ಅಲ್ವಾ, ಸಂಜೆ ಹೊತ್ತು ಮನೆಗೆಲ್ಲ ದೀಪ ಹಚ್ಚಬೇಕು. ಸೊ ಅದಕ್ಕೋಸ್ಕರ ಇವಾಗಲೇ ಆವಾಗವಾಗ ಬೇಗ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಎಲ್ಲನೂ ಕೂಡ ಇವಾಗಲೇ ದೀಪಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಎಲ್ಲ ಬಿಟ್ಟು ಬತ್ತಿ ಹಾಕ್ತಿಲ್ಲ ನಾನು, ತುಪ್ಪದ್ದು ಹೆಜ್ಜೆ ಬತ್ತಿ ಅಂತಾರಲ್ಲ ಅದನ್ನು ಹಾಕಿಬಿಟ್ಟು ಸ್ವಲ್ಪ ಎಣ್ಣೆ ಬಿಟ್ಟು ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಹಾಕ್ತಾಯಿದ್ದೀನಿ.
ಎಲ್ಲ ರೆಡಿ ಎಲ್ಲ ಮಾಡಿಕೊಂಡು ದೀಪಾವಳಿ ಅಂದರೆ ಮನೆ ತುಂಬ ಎಲ್ಲ ಬೆಳಕು, ದೀಪ ಹಚ್ಚೋದು ಅದೇ ಒಂಥರ ಖುಷಿ. ಸೊ ಅದಕ್ಕೆ ಎಲ್ಲನೂ ರೆಡಿ ಮಾಡಿಕೊಂಡು ಒಬ್ಬೊಬ್ಬರು ದೀಪಾವಳಿಗೆ ಎಡೆ ಇಕ್ತಾರೆ, ನಾವೆಲ್ಲ ದೀಪಾವಳಿಗೆ ಎಡೆ ಇಕ್ಕಲ್ಲ, ನಮ್ಮ ಅಜ್ಜಿ ಕಡೆ ಇಕ್ತಾರೆ ದೀಪಾವಳಿಗೆ. ಒಬ್ಬೊಬ್ಬರು ಸಿಂಪಲಾಗಿ ಹಂಗೆ ಮನೇಲಿ ಏನು ಬೇಕು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ಕೊತಾರೆ. ಇನ್ನೇನು ಸಂಜೆ ಆಗೋಕ್ಕೆ ಬಂತು, ಸೊ ಅದಕ್ಕೋಸ್ಕರ ಸಂಜೆಗೆ ರೆಡಿ ಆಗ್ತಾಯಿದ್ದೆ. ಇಯರಿಂಗ್ಸ್ ಎಲ್ಲ ಹಾಕ್ಕೊಂಡು ತುಂಬ ಗ್ರ್ಯಾಂಡಾಗೇನಿಲ್ಲ, ತುಂಬ ಸಿಂಪಲಾಗಿ ರೆಡಿ ಆಗಿಬಿಟ್ಟು ಹೊಸ ಡ್ರೆಸ್ ಹಾಕ್ಕೊಂಡು ಫೈನಲಿ ಈ ಥರ ರೆಡಿ ಆಗಿಬಿಟ್ಟು ಸಂಜೆಗೆ ಏನೇನು ಬೇಕು, ಸಂಜೆ ಆಗ್ತಾ ಹೋಯಿತು. ಸೊ ಅದಕ್ಕೋಸ್ಕರ ದೀಪಗಳನ್ನೆಲ್ಲ ಕಚ್ಚಿ ರೆಡಿ ಮಾಡ್ಕೊತಾ ಇದ್ದೀನಿ.
ದೀಪ ಎಲ್ಲ ಕಚ್ಚಿ ರೆಡಿ ಆದಮೇಲೆ ಇನ್ನು ಸಂಜೆ ಆಯ್ತಲ್ಲ, ಅದಕ್ಕೆ ದೇವ್ರ ಮನೆ ಎಲ್ಲ ತೆಗೆದ್ಬಿಟ್ಟು ದೇವ್ರ ಮನೇಲೂ ದೀಪ ಬೆಳಗ್ಗೆ ಹಚ್ಚಿರೋದು, ಸೊ ಸಂಜೆನೂ ಹಚ್ಚೋಣ ಅಂತ ಹೇಳ್ಬಿಟ್ಟು ಬಾಗಿಲು ತೆಗೆದ್ಬಿಟ್ಟು ಇವಾಗ ಸಂಜೆ ಕೂಡ ಪೂಜೆ ಮಾಡೋಕ್ಕೋಸ್ಕರ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ದೀಪ ಹಚ್ತಾ ಇದ್ದೀನಿ. ಹಬ್ಬ ಅಂತ ಹೇಳಿ ಬೆಳಗ್ಗೆನೇ ಎಲ್ಲನೂ ರೆಡಿ ಮಾಡ್ಕೊಂಡಿರೋದ್ರಿಂದ ಸಂಜೆನ ಅಷ್ಟೊಂದೇನು ಕೆಲಸ ಇರಲಿಲ್ಲ. ಸೊ ಅದಕ್ಕೋಸ್ಕರ ಸಂಜೆ ಬರೀ ಮನೆಗೆಲ್ಲ ದೀಪ ಹಚ್ಚಿ ದೇವ್ರ ಬಾಗಿಲಿಗೆ, ಮನೆ ಮುಂದೆ ಬಾಗಿಲಿಗೆ ಎಲ್ಲದಕ್ಕೂ ಒಂದೊಂದು ದೀಪ ಇಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಸಂಜೆಗೆ ಅಡುಗೆಗೆ ಏನೇನು ಬೇಕೋ ಅದನ್ನೆಲ್ಲ ಆಮೇಲೆ ರೆಡಿ ಮಾಡ್ಕೊಳ್ಳೋಣ, ಫಸ್ಟ್ ಪೂಜೆ ಎಲ್ಲ ಮುಗಿಸೋಣ ಅಂತ ಹೇಳಿ ಎಲ್ಲನೂ ಕೂಡ ದೀಪ ಏನೇನು ಇಟ್ಟಿದ್ದೆ ಅದನ್ನೆಲ್ಲನೂ ಕೂಡ ದೇವ್ರ ಮನೆಗೆ ಮತ್ತು ಈಚೆ ಕಡೆ ಬಾಗಿಲಿಗೆ, ತುಳಸಿ ಕಟ್ಟೆಗೆ ಎಲ್ಲದಕ್ಕೂ ಕೂಡ ದೀಪನ ತೆಗೆದಿಟ್ಕೊತಾ ಇದ್ದೀನಿ. ಬೆಳಗ್ಗೆಗಿಂತ ಸಂಜೆ ನೈಟು ದೀಪಗಳೆಲ್ಲ ಹಚ್ಚಿ ನೋಡಿದ್ರೆ ಮನೇಲಿ ಏನೋ ಒಂಥರ ಹಬ್ಬದ ವಾತಾವರಣ ಥರ ಕಾಣಿಸುತ್ತೆ. ಸೊ ಬೆಳಗ್ಗೆ ಅಷ್ಟೊಂದೇನು ಹಬ್ಬದ ವಾತಾವರಣ ಅಂತ ಕಾಣಿಸ್ತಾ ಇರಲಿಲ್ಲ. ಸಂಜೆ ಎಲ್ಲ ಮನೇಲೆಲ್ಲ ದೀಪ ಹಚ್ಚಿರೋದ್ರಿಂದ ಮನೆಯೆಲ್ಲ ಫುಲ್ಲು ಲೈಟಿಂಗ್ಸ್ ಥರ ಫುಲ್ ಕಲ್ ಬೆಳಕಿನ ಥರ ಕಾಣಿಸ್ತಾ ಇತ್ತು. ನಾನೆಲ್ಲ ಬಾಗಿಲಿಗೂ ಕೂಡ ದೀಪಗಳನ್ನು ಹಚ್ಚಿ ಫೈನಲಿ ಈ ಥರ ಕಾಣಿಸ್ತಾ ಇತ್ತು ದೇವ್ರ ಮನೆ ಎಲ್ಲ. ಹಾಗೆ ಪಟಾಕಿಗಳನ್ನೆಲ್ಲ ಹೊಡೆದು ಇವತ್ತಿನ ಹಬ್ಬ ಈ ಥರ ಇತ್ತು. ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತೀರಿ. ಬಾಯ್.